ಸರ್, ಈಗ ಒಂದು ಸಂತೆಗೆ ಹೋಗಿ ಮರಿ ತಗೋತೀವಿ ಅಂದಾಗ ಏನೇನು ಅಂಶಗಳನ್ನ ನಾವು ಗಮನಿಸಬೇಕಾಗುತ್ತೆ ಸರ್?
ಸರ್, ಮೇಯ್ನ್ ಈಗ ಏನಾಗ್ಬಿಟ್ಟಿದೆ ಅಂದ್ರೆ ಸರ್, ಸಂತೆನಲ್ಲಿ ಮುಂಚೆ ಎಲ್ಲ ನಾವು ಯಾವ ಮರಿ ಸೆಲೆಕ್ಷನ್ ಮಾಡ್ಕೋಬೇಕು ಅಂತಂದ್ರು ಅವ್ರು ಬಿಡ್ತಾ ಇದ್ರು. ಮತ್ತೆ 50-100 ಮರಿ ಇದ್ರೆ ಸರ್ ನಮ್ಗೆ 20 ಬೇಕು ಅಂತಂದ್ರು ಸರ್ ಒಳ್ಳೆ ರೇಟ್ಗೆನೆ ಕೊಡ್ತಾ ಇದ್ರು.
ಹಾಂ ಸರ್.
ಈಗ ಏನಾಗ್ಬಿಟ್ಟಿದೆ ಅಂದ್ರೆ ಸರ್, ಒಂದು ಲಾಟಲ್ಲಿ 50 ಮರಿ ಇರುತ್ತೆ ಅಂದ್ರೆ 50 ಮರಿನೂ ತಗೊಳ್ಳೇಬೇಕಾದಂತಹ ಪರಿಸ್ಥಿತಿ ಬಂದ್ಬಿಟ್ಟಿದೆ ಸರ್.
ಹಾಂ ಸರ್.
ಇನ್ ಕೇಸ್ ನೀವೇನಾದ್ರೂ 100 ಮರಿನಲ್ಲಿ ಬರೀ 50 ಮರಿ ತಗೊಂತೀನಿ ಅಂತ ಅಂದ್ರೆ ಸರ್ 1000 ರೂಪಾಯಿ ರೇಟ್ ಜಾಸ್ತಿ ಮಾಡ್ತಾರೆ ಸರ್ ಅವ್ರ ಸಂತೆನಲ್ಲಿ.
ಹಾಂ.
ಯಾಕೆ ಅಂತಂದ್ರೆ ಎಲ್ಲ ಸೆಲೆಕ್ಷನ್ ಮರಿ ಹಿಡಿತೀರಾ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಇಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಒಂದು ಲಾಟ್ನಲ್ಲಿ 50 ಇದೆ ಅಂದ್ರೆ 50ನ್ನು ಕೂಡ ಪರ್ಚೇಸ್ ಮಾಡ್ಬೇಕಾದಂತಹ ಸಂದರ್ಭ ಬಂದಿದೆ ಸರ್ ಇತ್ತೀಚಿನ ದಿನಗಳಲ್ಲಿ ಸರ್ ಅದು.
ಓಕೆ, ಬೇರೆ ಇನ್ನೇನು ಅಂಶಗಳನ್ನ ನಾವು ಗಮನಿಸಬೇಕು ಸರ್ ಸಂತೆಗೆ ಹೋಗಿ ತಗೋತೀವಿ?
ಸರ್ ಮೇಯ್ನು ಸರ್ ಕುರಿ ಆರೋಗ್ಯವಾಗಿದೆ ಅನ್ನೋದನ್ನ ಗಮನಿಸ್ಬೇಕು ಸರ್. ಮತ್ತೆ ಮೇಯ್ನ್ ಬೇಕಾಗಿರೋದೇ ಅದು ಸರ್. ಯಾಕೆ ಅಂತಂದ್ರೆ ತುಂಬಾ ಜನಗಳ ಹತ್ರ ನಾನು ನೋಡಿದ್ದೀನಿ ಸರ್, ಸಂತೆಯಿಂದ ಮನೆ ಹತ್ರ ತಗೊಂಡ್ ಬರೋದ್ರೊಳಗಡೆನೆ 2-3 ಕುರಿಗಳು ಡೆತ್ ಆಗಿರೋ ಚಾನ್ಸಸ್ ಕೂಡ ಇದೆ ಸರ್, ಜಾಸ್ತಿನೇ ಇದೆ ಸರ್. ಹಂಗಾಗಿ ಮರಿ ಆರೋಗ್ಯಕರವಾಗಿದೆಯೋ ಇಲ್ವೋ ಅಂತ ನೋಡ್ಬಿಟ್ಟು ತಗೊಂಡ್ಬರ್ಬೇಕು ಸರ್. ಮತ್ತೆ ನೋಡಿದ್ರೇನೆ ಗೊತ್ತಾಗುತ್ತೆ ಸರ್ ಕುರಿಗಳನ್ನ, ಅದು ತುಂಬಾ ಡಲ್ ಆಗಿರುತ್ತೆ, ಮತ್ತೆ ಹೊಟ್ಟೆ ಎಲ್ಲ ಒಳಗಡೆ ಹೋಗಿರುತ್ತೆ, ಮತ್ತೆ ಹಿಂದಗಡೆ ಲೂಸ್ ಮೋಷನ್ ಮಾಡ್ಕೊಂತ ಇರುತ್ತೆ ಸರ್. ಆ ತರದ ಮರಿಗಳನ್ನ ಆದಷ್ಟು ರಿಜೆಕ್ಟ್ ಮಾಡಿ ತುಂಬಾ ಚೆನ್ನಾಗಿರೋ ಅಂತ ಮರಿಗಳನ್ನ ತಂದ್ರೆ ಸರ್ ರೈತರಿಗೆ ಲಾಭ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್ ನಾನು. ಓಕೆ ಸರ್,
ಸರ್, ಈಗ ನೀವು ಓದ್ಬಿಟ್ಟು ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ರಿ, ಏಕ್ದಮ್ ಬಂದ್ಬಿಟ್ಟು ನೀವು ಕುರಿ ಸಾಕಾಣಿಕೆ ಮಾಡ್ತೀನಿ ಅಂದಾಗ ಫ್ಯಾಮಿಲಿಯವರು ಒಂದು ಸಪೋರ್ಟ್ ಯಾವ ಥರ ಇತ್ತು?
ಸರ್? ಫ್ಯಾಮಿಲಿಯವರು ಫಸ್ಟು ನಮ್ಗೆ ಹೇಳಿದ್ದು ಬೇಡ ಅಂತಾನೆ ಸರ್ ನಮಗೂ ಹೇಳಿದ್ದು. ಬಟ್ ನೋಡೋಣ, ಒಂದು ಪ್ರಯತ್ನ ಮಾಡೋಣ ಅಂತ ಹೇಳ್ಬಿಟ್ಟು ಸರ್ ಒಂದು 10 ಮರಿ ತಗೊಂಬಂದ್ವು ಸರ್. ತಗೊಂಬಂದಾದ್ಮೇಲೆ ಇವತ್ತು ನನಗಿಂತ ಜಾಸ್ತಿ ಅವರನ್ನೇ ಅದರಲ್ಲಿ ಲಾಭ ಇರದೆ ಅನ್ನೋದು ಗೊತ್ತಾಗಿರೋದ್ರಿಂದ ಅವರನ್ನೇ ನನ್ಕಿಂತ ಮುತುವರ್ಜಿ ವಹಿಸ್ಬಿಟ್ಟು ಸರ್ ಕೆಲಸ ಮಾಡ್ತಾ ಇದ್ದಾರೆ ಸರ್. ಅಂದ್ರೆ ನಮ್ಮ ಫ್ಯಾಮಿಲಿನಲ್ಲಿ 4 ಜನ ಇದೀವಿ ಸರ್. 4 ಜನನೂ ಕೂಡ ತುಂಬಾ ಹೆಚ್ಚಿನದಾಗೇನೆ ಕೆಲಸ ಮಾಡ್ತಾ ಇದೀವಿ. ಸೊ ಹಾಗಾಗಿ ಲಾಭದಾಯಕವಾಗಿದೆ ಸರ್ ನಮ್ಮ ಹತ್ರ. ಅಂದ್ರೆ ಲೇಬರ್ಸ್ ಪ್ರಾಬ್ಲಮ್ ಅನ್ನೋದು ನಮ್ಮ ಹತ್ರ ಇಲ್ಲ ಸರ್ ಈಗ.
ಓಕೆ ಸರ್, ಈಗ ನೀವು ಈ ಕುರಿ ಸಾಕಾಣಿಕೆ ಮಾಡ್ತಾ ಇದ್ದೀರಲ್ಲ ಸರ್, ಇದೇನು ಮಟನ್ ಪರ್ಪಸ್ ಮಾಡ್ತಾ ಇದ್ದೀರಾ ಅಥವಾ ಬ್ರೀಡಿಂಗ್ ಪರ್ಪಸ್ ಮಾಡ್ತಾ ಇದ್ದೀರಾ sir?
ಓಕೆ ಸರ್. Sir ನಮ್ದು ಬಂದ್ಬಿಟ್ಟು ಸರ್ 3 ತಿಂಗಳು ಬ್ಯಾಚ್ ಇರುತ್ತೆ ಸರ್.
Okay sir.
ನಮ್ದು ಮೈನ್ ಪರ್ಪಸ್ ಬಂದ್ಬಿಟ್ಟು ಮಟನ್ ಪರ್ಪಸ್ಗೋಸ್ಕರನೇ ಮರಿ ಕೊಡ್ತಾ ಇರೋದು.
Okay sir.
ಅಂದ್ರೆ ಏನಾಗುತ್ತೆ ಅಂದ್ರೆ ಕೆಲವೊಂದು ಸಂದರ್ಭದಲ್ಲಿ ಮಾರ್ಕೆಟ್ಗಳಲ್ಲಿ ರೇಟ್ ಜಾಸ್ತಿ ಇರೋ ಕಾರಣ ರೈತರುಗಳು ನಮ್ಮ ಹತ್ರನೇ ಬಂದು ಕೆಲವಷ್ಟು ಸಾಕಾಣಿಕಾ ಮರಿಗಳನ್ನೂ ಕೂಡ ತಗೊಂಡು ಹೋಗ್ತಾ ಇದ್ದಾರೆ.
ಹಾಂ ಸರ್.
ಹಂಗಾಗಿ ಸರ್ ನಾವು ಈಗ ಸಾಕಾಣಿಕಾ ಮರಿಗಳನ್ನೂ ಕೊಡ್ತಾ ಇದೀವಿ ಸರ್. ಮತ್ತೆ ಮಟನ್ ಪರ್ಪಸ್ಸಿಗೆ ವರ್ಷದ 365 ದಿನನೂ ನಮ್ಮ ಹತ್ರ ಮರಿಗಳು ಸ್ಟಾಕ್ ಇದ್ದೇ ಇರ್ತವೆ ಸರ್. ಯಾವತ್ತು ಬಂದರೂ ಕೂಡ 1, 2 ಅವರಿಗೆ 40 ಬೇಕು ಅಂದ್ರೂ ಸಹ ನಮ್ಮ ಹತ್ರ ಸಿಗುತ್ತೆ ಸರ್ ಯಾವಾಗಲೂ.
ಓಕೆ ಸರ್, ಈಗ ಇಲ್ಲಿ ಕೆಂಗೂರು ಇದೆ ಸರ್, ಅದೊಂದೇ ಬ್ರೀಡ್ ಸಾಕ್ತೀರಾ ಅಥವಾ ಬೇರೆಯಾದ್ರೂ ಸಾಕ್ತಾ ಇರ್ತೀರಾ ಸರ್?
ಇಲ್ಲ ಸರ್, ನಾವು ಕೆಂಗೂರಿನೂ ಸಾಕ್ತೀವಿ ಸರ್, ಮತ್ತೆ ಅಮೀನ್ಗಢ ಎಳಗನೂ ಸಾಕ್ತೀವಿ ಸರ್. ಅಂದ್ರೆ ಕೆಂಗುರಿ ಏನಾಗಿದೆ ಅಂದ್ರೆ ಸರ್, ನಮಗೆ ಸಂತೆಗಳಲ್ಲಿ ಕೆಂಗುರಿ ಬಂದ್ಬಿಟ್ಟು ರೀಸನಬಲ್ ರೇಟಲ್ಲಿ ಸಿಗ್ತಾ ಇದೆ ಸರ್. ಬಟ್ ಅಮೀನ್ಗಢ ಎಳಗ ಬಂದ್ಬಿಟ್ಟು ಸರ್ ಸೇಮ್ ವೇಟ್ ಇರುತ್ತೆ, ಸೇಮ್ ತೂಕ ಇರುತ್ತೆ, ಸೇಮ್ ಏಜ್ ಇರುತ್ತೆ ಸರ್. ಆ ಮರಿಗಳಿಗೆ 800 ರೂಪಾಯಿಂದ 1000 ರೂಪಾಯಿ ಜಾಸ್ತಿ ಇರುತ್ತೆ ಸರ್ ರೇಟು. ಅಂದ್ರೆ ಅಮೀನ್ಗಢ ಎಳಗನ ಯಾವುದೇ ತರಹದ ಹಬ್ಬ, ಜಾತ್ರೆ ಮತ್ತೆ ಬಕ್ರೀದ್ ಸೀಸನ್ ಅಲ್ಲಿ ಮಾರಿದ್ರೆ ಮಾತ್ರನೇ ಅದಕ್ಕೆ ಲಾಭ ಇದೆ ಸರ್. ಅಂದ್ರೆ ನಾರ್ಮಲ್ ಆಗಿ ನಾವು ಮಟನ್ ಪರ್ಪಸ್ಸಿಗೆ ಕೊಡ್ತೀವಿ ಅಂತಂದ್ರೆ ಸರ್ ಸ್ವಲ್ಪ ಅಮೀನ್ಗಢ ಎಳಗ ನಮಗೆ ಲಾಸೇನೆ ಸರ್. ಸೊ ಹಂಗಾಗಿ ನಾವು ಕೆಂಗೂರಿನೇ ಸರ್ ಜಾಸ್ತಿ ಪ್ರಿಫರ್ ಮಾಡೋದು ಅಂದ್ರೆ.
ಓಕೆ ಸರ್, ಇದು ವ್ಯಾಕ್ಸಿನೇಷನ್ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀರಾ ಸರ್?
ಸರ್, ಇದು ಮರಿಗಳಿಗೆ ಬಂದ್ಬಿಟ್ಟು ಸರ್ ಅದು ಅಂದ್ರೆ ರೋಗಕ್ಕೆ ತಕ್ಕಂತಹ ವ್ಯಾಕ್ಸಿನೇಷನ್ಗಳು ಮಾಡಿಸ್ಬೇಕು ಸರ್.
ಹಾಂ ಸರ್.
ಅಂದ್ರೆ ಕೆಲವೊಂದು ಸೀಸನ್ಗಳಲ್ಲಿ ಕೆಲವೊಂದು ತರ ವ್ಯಾಕ್ಸಿನೇಷನ್ಗಳು ಮಾಡಿಸ್ಬೇಕಾಗತ್ತೆ.
ಹಾಂ ಸರ್.
ಅಂದ್ರೆ ಸರ್ ಇದಕ್ಕೆ ಬಾಯಿ ಬೇನೆ ರೋಗ ಅಂತ ಬರುತ್ತೆ, ಬ್ಲೂ ಟಂಗ್ ಅಂತ ಬರುತ್ತೆ, ಮತ್ತೆ PPR ಅಂತ ಬರುತ್ತೆ ಸರ್.
ಹಾಂ ಸರ್. ಹಾಂ ಸರ್.
ಅವುಗಳನ್ನೆಲ್ಲ ನಾವು ನೋಡ್ಕೊಂಡು ಸರ್ ನಮ್ಮ ವೆಟರ್ನರಿ ಹಾಸ್ಪಿಟ್ಲ್ಗಳಲ್ಲಿ ತಿಳ್ಕೊಂಡು ಅವ್ರ ಹತ್ರನೇ ಯಾವ ವ್ಯಾಕ್ಸಿನೇಷನ್ ಮಾಡಿಸಿದ್ರೆ ಉತ್ತಮ ಅಂತ ಅನ್ನೋದನ್ನ ಸಲಹೆಗಳನ್ನ ತಿಳ್ಕೊಂಬಿಟ್ಟು ಮಾಡಿಸಿದ್ರೆ ಸರಿ ಅಂತ ಅನ್ಸುತ್ತೆ ಸರ್ ನನಗೆ.
ಹಾಂ ಸರ್. ಸರ್, ನೀವು ಕುರಿ ಸಾಕಾಣಿಕೆ ಬಗ್ಗೆ ತರಬೇತಿ ಏನಾದರೂ ಕೊಡ್ತಾ ಇರ್ತೀರಾ ಸರ್?
ಇಲ್ಲ ಸರ್, ಆ ಥರ ಏನು ತರಬೇತಿ ಕೊಟ್ಟಿಲ್ಲ ಸರ್. ಅಂದ್ರೆ ನಾವು ಕೂಡ ಅಲ್ಲಿ ಇಲ್ಲಿ ನೋಡ್ಬಿಟ್ಟು ತಿಳ್ಕೊಂಡು ಸರ್ ನನಗೆ ಗೊತ್ತಿರೋವಷ್ಟನ್ನ ಮಾಡ್ತಾ ಇದ್ದೀನಿ ಸರ್. ಅಂದ್ರೆ ನಮ್ಗೆ ಇವತ್ತಿನವರೆಗೂ ಯಾವುದೇ ತರಹದ ಇದರಲ್ಲಿ ಲಾಸ್ ಅನ್ನೋದನ್ನ ನಾವು ನೋಡಿಲ್ಲ ಸರ್. ಅಂದ್ರೆ ತುಂಬಾ ಲಾಭದಾಯಕವಾಗಿ ಇದೆ ಸರ್. ಅಂದ್ರೆ ಬಟ್ ಜನಗಳು ತಿಳ್ಕೊಂಡಿರುವಷ್ಟು ಲಾಭದಾಯಕವಾಗಿಲ್ಲ ಸರ್. ಅಂದ್ರೆ 1,000 ರೂಪಾಯಿ ಸಿಗುತ್ತೆ ಒಂದು ಮರಿಗೆ ಒಂದು ತಿಂಗಳು ಸಾಕಿದ್ರೆ, ಅಂದ್ರೆ 70 ಮರಿ ಇದ್ರೆ 70,000 ಸಿಗುತ್ತೆ ಅಂತ ಕಾನ್ಸೆಪ್ಟ್ ಇಟ್ಕೊಂಡಿದ್ದಾರೆ ಸರ್. ಅದೊಂದು ಸುಳ್ಳು ಸರ್. ಒಂದು ಮರಿಗೆ ಸರ್ ಒಂದು ತಿಂಗಳಿಗೆ 500 ರೂಪಾಯಿಂದ 800 ರೂಪಾಯಿ ದುಡಿಮೆ ಮಾಡ್ಬೋದು ಸರ್. ಅಂದ್ರೆ ಅವರು ಜನಗಳು ಅದರಲ್ಲೂ ತಪ್ಪು ತಿಳ್ಕೊಂಡಿದ್ದಾರೆ ಸರ್. ಫೀಡ್ನ ಕಮ್ಮಿ ಹಾಕ್ಬಿಟ್ಟು ನನಗೆ 500 ರೂಪಾಯಿ ಸಿಗ್ಲಿಲ್ಲ, 1,000 ರೂಪಾಯಿ ಸಿಗ್ಲಿಲ್ಲ ಅಂತ ಅಂತಾರೆ ಸರ್. ಫೀಡಿಗೆ ತಕ್ಕನಾದಂತಹ ಫೀಡ್ ಹಾಕಿದ್ರೆ ಸರ್ ಅದ್ರ ತಕ್ಕನಾದಂತಹ ರೇಟ್ ಸಿಗುತ್ತೆ ಸರ್. ಅಂದ್ರೆ ನೀವು 100 ರೂಪಾಯಿ ಬಂಡವಾಳ ಹಾಕಿದ್ರೆ ಕನಿಷ್ಠ ಪಕ್ಷ ಅಂದ್ರೆ ಒಂದು 50 ರೂಪಾಯಿ ದುಡಿಯೋಕ್ಕಂತೂ ಮೋಸ ಇಲ್ಲ ಸರ್ ಇದರಲ್ಲಿ.
ಓಕೆ ಸರ್, ಈಗ ಸಣ್ಣ ಪ್ರಮಾಣದ ಒಂದು ಅರ್ಧ ಎಕರೆ, 1 ಎಕರೆ, 2 ಎಕರೆ ಜಮೀನು ಇರೋರು ಒಂದು 2 ಲಕ್ಷ ರೂಪಾಯಿ ಬಂಡವಾಳ ಇಟ್ಕೊಂಡು ಕುರಿ ಸಾಕಾಣಿಕೆ ಮಾಡ್ಬೋದಾ ಸರ್?
ಓಕೆ ಸರ್. ಹೌದು ಸರ್, ಖಂಡಿತವಾಗಿ ಮಾಡ್ಬೋದು ಸರ್. ಅದರಲ್ಲೂ ನಮ್ಮ ರೈತರುಗಳಿಗೆ ಸರ್ ಕುರಿ ಸಾಕಾಣಿಕೆ ಏನು ಹೊಸ್ತಲ್ಲ ಸರ್. ಅಂದ್ರೆ ಹಳ್ಳಿಗಳಲ್ಲಿ ಇರೋಂಥ ಜನಗಳು ಆರಾಮಾಗಿ ಸಾಕ್ಬೋದು ಸರ್. ಬಟ್ ಟೌನಲ್ಲಿ ಇರೋಂಥವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಸರ್. ಯಾಕೆ ಅಂತಂದ್ರೆ ಮೇವನ್ನ ಬೆಳ್ಕೊಳಕ್ಕೆಲ್ಲ ಜಾಗ ಇರಲ್ಲ. ಸೊ ಹಾಗಾಗಿ ಹಳ್ಳಿ ಕಡೆ ಇರೋ ರೈತರುಗಳು ಸರ್ ಆರಾಮಾಗಿ ಮಾಡ್ಬೋದು ಸರ್. ಇದ್ರಲ್ಲೇನಂತಹ ತೊಂದರೆಗಳೇನು ಬರಲ್ಲ ಸರ್.
ಸರ್, ಈ ಒಂದು ಶೆಡ್ಡು ಏನು ಸೈಜಲ್ಲಿದೆ ಮತ್ತು ಈ ಒಂದು ಶೆಡ್ ಮಾಡೋಕ್ಕೆ ಎಷ್ಟು ಖರ್ಚಾಯಿತು ಸರ್?
ಸರ್, ಈ ಶೆಡ್ಡಿನ ಅಳತೆ ಬಂದ್ಬಿಟ್ಟು ಸರ್ 16ಕ್ಕೆ 30 ಇದೆ ಸರ್. 480 ಸ್ಕ್ವೇರ್ ಫೀಟ್ನಲ್ಲಿ ಈ ಶೆಡ್ ಇದೆ ಸರ್. ಈ ಶೆಡ್ ಕಟ್ಟಲಿಕ್ಕೆ ಸರ್ ನಮಗೆ ಒಂದು 3ರಿಂದ 3.5 ಲಕ್ಷ ರೂಪಾಯಿ ಖರ್ಚು ಬಂದಿದೆ ಸರ್.
ಹಾಂ ಹಾಂ
ಮತ್ತೆ ಈ ಶೆಡ್ಡನ್ನ ನಾವೇ ಸ್ವಂತವಾಗಿ ಕಟ್ಕೊಂಡಿದ್ದು ಸರ್.
ಹಾಂ ಸರ್.
ಅಂದ್ರೆ ಯಾವುದೇ ತರದ ಲೇಬರ್ ಮೇಲೆ ಡಿಪೆಂಡ್ ಆಗ್ದಲೇ ನಮ್ಮ ಕೈಲಾದಷ್ಟು ಕಟ್ಕೊಂಡಿದೀವಿ ಸರ್.
ಸರ್, ಇದಕ್ಕೆ ಶೀಟ್ ಹಾಕಿರೋದಕ್ಕೆ ಕಾರಣ ಸರ್?
ಸರ್ ಅಂದ್ರೆ ಬಂದ್ಬಿಟ್ಟು ಸರ್ ಇದು ಎಲ್ಲರೂ ಸರ್ ಇದು ಟಿನ್ ಶೀಟ್ ಹಾಕ್ತಾ ಇದ್ದಾರೆ ಸರ್, ಸಿಲ್ವರ್ ಟಿನ್ ಶೀಟ್ಗಳು ಹಾಕ್ತಾ ಇದ್ದಾರೆ.
ಹಾಂ ಹಾಂ
ಅಂದ್ರೆ ಅದು ಬಂದ್ಬಿಟ್ಟು ಸರ್ ಸೂರ್ಯನ ಕಿರಣಗಳನ್ನ ಜಾಸ್ತಿ ಅಬ್ಸರ್ವ್ ಮಾಡುತ್ತೆ ಸರ್.
ಹ್ಞೂ
ಹಂಗಾಗಿ ತುಂಬಾ ಅಂದ್ರೆ ತುಂಬಾನೇ ಒಳಗಡೆ ಟೆಂಪರೇಚರ್ ಜಾಸ್ತಿ ಇರುತ್ತೆ. ಸೊ ಸಿಮೆಂಟ್ ಶೀಟ್ ಬಳಸೋದ್ರಿಂದ ನಿಮ್ಗೆ ಕಾಸ್ಟು ಕೂಡ ಕಡಿಮೆ ಆಗುತ್ತೆ, ಮತ್ತೆ ಒಳಗಡೆ ಸ್ವಲ್ಪ ಕೂಲ್ ವಾತಾವರಣನೂ ಸಹ ಇರುತ್ತೆ ಸರ್ ಇದ್ರೊಳಗಡೆ.
ಓಕೆ ಸರ್, ಈ ಮ್ಯಾಟ್ ಹಾಕಿದ್ರಲ್ಲ, ಇದು ನಿಮಗೆ ಕಾಸ್ಟ್ಲಿ ಆಗಲಿಲ್ವಾ ಸರ್?
ಸರ್ ಆಗುತ್ತೆ ಸರ್. ಕಾಸ್ಟ್ಲಿ ಅಂತಂದ್ರೆ ಒಂದು 2x2 ಸೈಜಿನ ಮ್ಯಾಟ್ ಬಂದ್ಬಿಟ್ಟು ಸರ್ ಇದ್ರ ಪ್ರೈಸ್ ಬಂದ್ಬಿಟ್ಟು 500 ರೂಪಾಯಿ ಇದೆ ಸರ್. ಬಟ್ ಕಾಸ್ಟ್ಲಿ ಆದ್ರದ್ದು ಅದ್ರ ಕೂಡ ರಿಸಲ್ಟ್ ಕೂಡ ಹಂಗೆ ಇದೆ ಸರ್. ಅಂದ್ರೆ ಅಲ್ಲಿಗೆಗಳೆಲ್ಲ ನಾವು ಮುಂಚೆ ಹಳೆ ಶೆಡ್ನಲ್ಲಿ ಇತ್ತು ಸರ್. ಅಂದ್ರೆ ಅಲ್ಲಿಗೆಗಳು ಏನಾಗಿರತ್ತು ಅಂದ್ರೆ ಸರ್ 1 ವರ್ಷ 6 ತಿಂಗಳು ಆಗ್ತಿದ್ದಂಗೆನೆ ಹಲಿಗೆಗಳೆಲ್ಲ ಬೆಂಡ್ ಆಗಕ್ಕೆ ಸ್ಟಾರ್ಟ್ ಮಾಡಿದ್ವು ಸರ್. ಮತ್ತೆ ಹಲಿಗೆಗಳು ಸಂಧಿಗಳಿಗೆಲ್ಲ ಕುರಿಮರಿಗಳು ಕಾಲಿಟ್ಕೊಂಡು ಸರ್, ಸುಮಾರು ನಮ್ಮ ಕುರಿಗಳು ಎಲ್ಲ ಕಾಲ್ಗೆಲ್ಲ ಮುರ್ಕೊಂಡು ಹೋಗಿದ್ದಾವೆ ಸರ್. ಬಟ್ ಈ ಮ್ಯಾಟ್ ಹಾಕಿಸ್ದಾಗಿಂದ ನನಗೆ ಯಾವುದೇ ತರದ ಕುರಿಮರಿಗಳಲ್ಲಿ ಕಾಲ್ ಮುರ್ಕೊಳೋ ಅಂತ ತೊಂದರೆಗಳಾಗ್ಲಿ ಇನ್ನೊಂದಾಗ್ಲಿ ನಮ್ಗೆ ಯಾವುದೇ ತರದ್ದು ಕಾಣಿಸಿಲ್ಲ ಸರ್ ಇದರಲ್ಲಿ.
ಓಕೆ ಸರ್, ಈಗ ಒಂದು ಶೆಡ್ ಮಾಡ್ತೀವಿ ಅಂದಾಗ ಗಾಳಿ ಮತ್ತು ಬೆಳಕಿನ ಪ್ರಮಾಣ ಯಾವ ಥರ ಇರಬೇಕು?
ಓಕೆ ಸರ್.
ನೀವು ಏನೇನು ಮಾಡಿದ್ದೀರಾ ಸರ್? ಯಾವ ಪ್ರಮಾಣದಲ್ಲಿ ಮಾಡಿದ್ದೀರಾ ಸರ್?
ಸರ್, ಗಾಳಿ ಬೆಳಕು ಮೈನ್ ಮುಖ್ಯವಾಗಿ ಬೇಕಾಗಿರೋದೇ ಅದು ಸರ್ ಇದಕ್ಕೆ ಕುರಿ ಶೆಡ್ಡಿಗೆ.
ಹಾಂ ಸರ್.
ಅಂದ್ರೆ ಸರ್ ಇದಕ್ಕೆ ಪ್ರಾಪರ್ ಆದಂತಹ ಗಾಳಿನೂ ಬೇಕು, ಪ್ರಾಪರ್ ಆದಂತಹ ಚಳಿ ಆಗದೆ ಇರೋ ತರ ಅಂತಾನೂ ಇರಬೇಕು ಸರ್ ಇದರಲ್ಲಿ.
ಹಾಂ ಹಾಂ
ಯಾಕೆ ಅಂತಂದ್ರೆ ಈಗ ನೋಡಿ, ನಾವು ಮೇಲ್ಗಡೆ ಎಲ್ಲ ಖಾಲಿ ಬಿಟ್ಕೊಂಡಿದೀವಿ.
ಹಾಂ ಸರ್.
ಅಲ್ಲಿಂದ ಸರ್ ನಮ್ಗೆ ಏನಾದ್ರು ಏರ್ ಬರಕು ಅಂತಂದ್ರೆ ಅಲ್ಲಿಂದ ಬರುತ್ತೆ ಸರ್.
ಹಾಂ
ಮತ್ತೆ ಕೆಳಗಡೆ ಕೇಳ್ಬೋದು ಸರ್ ಕೆಲವಷ್ಟು ಜನ, ಏಂತ ಕ್ಲೋಸ್ ಮಾಡಿದಿರ ಅಂತ ಹೇಳ್ಬಿಟ್ಟು ಸರ್.
ಹಾಂ
ಮತ್ತೆ ಶೀತದ ಟೈಮಲ್ಲೆಲ್ಲ ಕುರಿಗಳಿಗೆ ಸರ್ ನಾವೇನಾದ್ರೂ ಇಲ್ಲಿ ಬರೀ ಕಂಬಿಗಳನ್ನೇ ಹಾಕ್ಬಿಟ್ಟು ವೆಲ್ಡ್ ಮಾಡಿದ್ರೆ ಸರ್, ಚಳಿ ಒಳಗಡೆ ಬಂದ್ಬಿಟ್ಟು ಸರ್ ಮರಿಗಳಿಗೆ ಪ್ರಾಬ್ಲಮ್ ಆಗುತ್ತೆ.
ಹಾಂ
ಸೊ ಹಂಗಾಗಿ ಸರ್ ಒಂದು 5 ಫೀಟ್ ತನಕ ನಾವು ಶೀಟ್ ಹಾಕೊಂಡಿದೀವಿ. ಅದ್ರ ಮೇಲ್ಗಡೆ ಗಾಳಿ ಓಡಾಡ್ಲಿಕ್ಕೆ ಸರ್ ಜಾಗ ಬಿಟ್ಕೊಂಡಿದೀವಿ ಸರ್.
ಓಕೆ ಸರ್, ಇದು ಶೇಡೆಡ್ ನೆಟ್ ಹಾಕಿರೋದಕ್ಕೆ ಕಾರಣ ಸರ್?
ಸರ್, ಶೇಡ್ ನೆಟ್ ಹಾಕಿರೋದು ಕಾರಣ ಏನು ಅಂದ್ರೆ ಸರ್, ನೈಟ್ ಟೈಮಲ್ಲಿ ತುಂಬಾ ಸೊಳ್ಳೆಗಳಿರ್ತವೆ ಮತ್ತೆ ಚಳಿ ಆಗುತ್ತೆ ಅಂತ ಹೇಳ್ಬಿಟ್ಟು ಸರ್. ಈ ತರ ಅದು ಕರ್ಟನ್ ಸಿಸ್ಟಮ್ ಇದೆ ಸರ್ ಅದು.
ಹ್ಞೂ.
ಶೇಡ್ ನೆಟ್ ಕೂಡ ಅದು ಯಾವಾಗ್ಲೂ ಒಂದೇ ತರ ಇರಲ್ಲ. ಬೇಕು ಅಂತಂದ್ರೆ ಅದನ್ನ ಕರ್ಟನ್ ಹಾಕೋಬಹುದು, ಮತ್ತೆ ಬೇಕು ಅಂತಂದ್ರೆ ಬೆಳಗ್ಗೆ ಟೈಮಲ್ಲೆಲ್ಲ ತಕ್ಕೊಳೋದು ಹಾಕೊಳ್ಳೋದು ತರ ಇದೆ ಸರ್ ಅದು.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.